ಯಾರು?
ಅತ್ತಾರಿ ಬರ್ತಾನೆ ಡಬ್ಲ್ಯಾ ಪಾಸ್.
ಏನ್ ರಬ್ಬರ್ ರಬ್ಬರ್ ಇದ್ದಂಗ ಐತಿ. ರಬ್ಬರ್ ಅವ ಅನ್ಕೊಂಡು.
ಏನ್ ಟೆನ್ಷನ್ ತಗೋಬೇಡ.
ಏನಾಗಲ್ಲ, ಏನಾಗಲ್ಲ. ನೋಡಿ.
ಉಠಾವ್ ಶಿವಿ.
ಇಲ್ಲ.
ವಿಡಿಯೋ ಕರ್ನಾ? ವಿಡಿಯೋ ಮಾಡೋ ಫೋಟೋ ಹೊಡಿ.
ಅಣ್ಣ,
ಆಡಾಗರ್ ಕುಂತೀರ.
ಸರಕ್ ಆಟ ಸರಕ್ ಆಟ ಸರಕ್ ಆಟ ಸರಕ್. ಏ ಫೋನ್ ತಗೋ ನೀವು ಫೋನ್. ಕಳ್ಳಿ ಕೈ ಬಿಡ್ಲಿ, ಕೈ ಬಿಡ್ಲಿ.
ವಿಡಿಯೋ ಮಾಡತ್ತಿಲ್ಲ ದಾದಾ.
ಹಾಂ.
ವಿಡಿಯೋ ಚಾಲು ಮಾಡಿದೆ.
ಏ ಏ ಬಪ್ಪೆ.
ಏ ಏ ಕಟ್ಟಿ.
ತೋಲೆ ಬಪ್ಪೆ ಬಪ್ಪೆ ಪಕಡ ಸರ ಬೇ.
तेरा छोड़ यहाँ से नीचे उतार को तेरा छोड़.
तेरा उतार.
नीचे उतार तेरा का.
ಏ ಇದೇ ಚಾಲು.
नीचे उतार है, नीचे उतार तेरा का छोड़.
नीचे उतारता नहीं
ऐसा उठ रहा उठाता है क्या? हाँ ले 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 आड़ा कर जरा अभी जरा कर बाहर तो आंदे.
वैसा आड़ा करे.
ಅಷ್ಟು ದೂರ ಓಡೋ ಅಂತ ಹಾವು ನೋಡಕ್ ಬಂದಿನ ಅಂತಂತಂದಿ. ಲೇ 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 ಉಠಾಶಿ ಬಾರ.
ಯಾಕೆ ಒದ್ದೇಳತ್ತಿ? ಅದು ಅಂತ ನೆಲಕ್ಕೆ ಬಿಟ್ಟೆ ಅಂದ್ರೆ ಬಾಲ ಮುಂಚೆ ಬಿಡ್ತೈತಿ. ಪಣಿ ಮುಚ್ಚ. ಹಾ.
ಆ ಮಿಲ್ತಾತ್ ನೇ. ಹಾ ಪಡ್ಯಾರೆ.
ಹ್ಞೂ, ಸರಿ ಸರಿ, ಬ ಡಬ್ಲ್ಯಾ ಸರಿ. ಕೈ ಮಾಡಿ, ಬರೀ ಕೈ ಮಾಡಿ.
ಹಾ ಲೇ ದುಮ್ಮ.
ಹ್ಞೂ ಸರಿ. ಡಬ್ಬಿ ಆಡಿಸಲ್ಲ ಕೈ.
ಇಡು.
ತಗೋ ಫೋಟೋ ಹೊಡ್ಕೋ. ಇತ್ತ ಬಾ ಫೋನ್. ನೀ ಇತ್ತಪ್ಪ ಮುಂದೆ ಬಾ. ಏ ಸರಿ ಬೇ.
ತೆಗಿಲಿ.
ಡಬ್ಲ್ಯಾ ಔಟ್ ಬಾ ಶಿ. ಹಾಂ ಲೇ. ಹ್ಞೂ ತೋಡಿ.
उठाओ शिवी. बस बस बस.
ಹಾಂ ತಗೋಡಿ.
हाँ अपनी सामान निकाल रहा है. उसी भी एक छोट शूटिंग ले उसके साथ में. आकाश
ತೆಗಿಲೇ ಡಬ್ಲ್ಯಾ ನೀ.
ಸೌಂಡ್ ನೋಡೋದ್ರದ್ದು ಹೆಂಗೈತ್ರ ಅದೈತಿ.
ಹ್ಞೂ ತಗೋ ಹೊಡಿ, ಫೋಟೋ ಹೊಡ್ಕೋ.
नीचे सोने ने तू फोटो मार कैसा मारता मार उसका.
ಹ್ಞೂ
लकड़ी देने का ऊपर से मुंह को.
ಹ್ಞೂ ನಕೋ ನಕೋ ನಕೋ. ಹೊಡಿ ಫೋಟೋ ಹೊಡಿ.
हाँ ಒತ್ತ छात कर से.
ಅದ ಬಾ ಇತ್ತ ಬಾ.
ನಂದೊಂದು ಫೋಟೋ. ಬಾ ತಾ ನಾನು ಹೊಡಿತೀನಿ ಎಬಸ್ ಅದಕ್ಕೆ.
ಇತ್ತಾಗ ಕರೆಕ್ಟ್ ಇತ್ತಾಗ ತಗೋ. ಏ ಡಬ್ಲೆ ಹೆಸ್ರು ಜಲ್ದಿ ಲೇಕ. ಅಷ್ಟೇ ಮಾಡು, ಅಷ್ಟೇ ಮಾಡು, ಅಷ್ಟೇ. ಕೈ ಆಡ್ಸ್ ಲೇಕ. ಇತ್ತಾಗ ನೋಡು.
वीडियो प्ले आते हैं सा ए वो हाँ वाच वाच मार तू. हाँ वाच दिखा.
ಫೋಟೋನ ಹೊಡೆದಲ್ಲ ಇವ್ರು.
ए वीडियो ಮಾಡತಾರ ಅವ.
ಏ
ಇಲ್ಲ, ನಾ ಹೊಡಿತೀನಿ ತಗೋ, ಹೊಡೀನಿ.
ए तुझे ती देत नाही मग.
ನೀವು ಹೋಗ್ರಣ್ಣ, ಎಷ್ಟು ಕುಂದಿರ್ತೀರಿ ನೀವು? ಇತ್ತಾಗ ಬರ್ರಿ, ಫೋನ್ ಬಿಡ್ರಿ, ಇತ್ತಾಗ ಬರ್ರಿ. ಸ್ವಲ್ಪ ಇಷ್ಟ ಕುಂದ್ರಿ. ಹಾಂ, ಕುಂದ್ರಿ, ಅಷ್ಟ ಕುಂದ್ರಿ. ಮುಂದೆ ಕುಂದ್ರಿ, ನೇಟ್ ಬಂದ್. ಅವ್ರ ಬರ್ತಿಲ್ಲ.
ಅಲ್ಲಿ
ಕೈ ಆಡ್ಸ್, ಬರೀ ಕೈ ಆಡ್ಸ್.
ಆಕಾಶ.
ಓ तू भी बैठा बाबा.
हाँ बैठ आवा.
ಸಡಲ್ ಪಡಲ್ ಅಂತೇಳಿ ಸಿಡ್ಸಾಡ್ತಂದ್ರೆ
फिर बे लकड़ी का बे, लकड़ी दे दे पीछे ये करता हूँ.
लकड़ी देखा डरता.
ಮಾರ.
गाले नको तुम सामने अभी जरा.
ಬಸ್
ಅದಕ್ಕೆ ನೋಡ್ತೀರ ನೀ ಭಾಳ ವಿಡಿಯೋ ನೋಡ್ತಿರ್ಬೇಡ, ಸೀನ್ ಮಾಡ್ಕೊಂಡ್ ಮತ್ತೆ.
ಮರ ಆಕಾಶನ.
हाँ मारो, अभी जरा क्या बैठा.
हाँ सर काय ए
ವಪ್ಪ್ಯಾ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
छोड़ जात नहीं तेरे
ಮೊಬೈಲ್ ಇಟ್ಕೋ
ಡಬ್ಲ
है ना.
ಸ್ವಲ್ಪ ಹಿಂಸರಿ.
ಡಬ್ಲ ಫೋಟೋ ಕಡೆ ಬಿಡ್ತು ಮೇ ಸತ್ಯ ಯಾರಿಗೆ ಎಲ್ಲಿ
ಏ ನಾನು ಲಾಕ್ ಪಟ್ಟ ಇದು ಇಡಿ. ಯಾ ತಗೊಲೆ ಡಬ್ಲ್ಯೂ. ತೂ ಜರ ಸರಕ್ ಉಸರಕ್ ಸರಕ್.
अभी जरा अग्गे आ तू पीछे कहीं बैठा होता.
ಜೈಲೆ.
अभी जरा वहां दूर करना तू ऐसा नाचा का तो फिरता मुंडी फिराता. ए इसड़ा.
ಲೇ ಬೈಟ್ ಬೈಟ್.
ತೇರ್ರಿ ಮೈ ಬಿಡ್ತು
ಏ ಬಿಡ್ಕೊಂಡೆ ರೆಸ್ಕ್ಯೂ ಮಾಡಿ ರಿಲೀಸ್ ಮಾಡಿ.
ಹಾ, ರೆಸ್ಕ್ಯೂ ಮಾಡಿ. ನೀವು ರೆಸ್ಕ್ಯೂ ಮಾಡಿದಾರನ?
हाँ
ಹಾ ಹಾ ಹಾ, ರೆಸ್ಕ್ಯೂ ಬ್ರದರ್ಸ್.
ಆಕಾಶ.
उन्हें डर को चार नमूने भाग रहा रे उसे.
ಯಾರು?
यहाँ भी इतना बैठना नहीं लड़ता है सामान ना मेरे सामने इतना बड़ा सांप इतनी सी बड़ा ये साइज का
देवार खतरनाक बेटा देखो. ಹ್ಮ್
वहां तेरे तो अम्मा कर रहा रे ने.
ಇಲ್ಲೇ ಇಲ್ಲ
ये बिल्ला बिल्ला पकड़ रे. ए
ಸರಿ ಸರಿ ಸರಿ.
काका शीशे छोड़ता है.
ಬಡಿ ಬಡಿ ಹ್ಞೂ ಬಡಿ.
ये मान देता ले यहाँ से ले ये से ए यो नहीं मिलता.
ಗಾಂಚರ್ ಗಾಂಚ್.
अरे के पकड़ से.
ಬಿಡ್ಲೆ ಅತ್ತಾಗ ಹೋಗ್ ಕಾಕಾನಿ.
ಹ್ಮ್.
ये नहीं ये अलग ये इसे भी.
ये करने का ऐसे छोड़ दीजिए।
ಇಲ್ಲ ಇಲ್ಲ, ಅಲ್ಲಿ ಹೋಗ್ಬೇಕಂತ.
ए ए, वहाँ जा, वहाँ वहाँ जा। ए नहीं, ये हमें हाथ छोड़ते हैं, हमें देख नाक वहाँ छोड़े वहाँ किसी बड़ा था।
यहाँ थोड़ी सी भी बहुत मुश्किल है। जा जा, ಹೋಗ್ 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 ಹೋಗ್.
ये लकड़ी के लेके जा रहा उसके साथ में। यहाँ ले आकाश, वहाँ ले। चलो, यहाँ जा रहा देख, बिल्ली में नहीं जा रहा है, यहाँ देख, बाहर आ देख। चलो।
ನಿರಾಚಾರ
ಇಲ್ಲಿ ತಗೊಲ್ಲಿ, ಇಲ್ಲಿ ಬಸ್ ಅಂತ ಇಲ್ಲೇ ಬಂದು.
ಏ ಅಲ್ಲಿ ಬಿಡ್ಲಿ ತಳ್ಳಿ, ಅಲ್ಲಿ ಬಿಡ, ಅಲ್ಲಿ ಒಂದು ವಿಡಿಯೋ ಮಾಡ್ಲಿ.
ಅಲ್ಲೇ ಬಿಟ್ಟು ಬಿಡು ಅನ್ನೋದಕ್ಕೆ.
ಚಿನ್ಪೆ ಹೋಗಿ ಚಂದಿ.
ಬರೀ ಇಂಥದೆಯಾ.
ಏ, ಇದು ಆರಾಮ್ ಹಿಡ್ಕೋರಿ ಕೈಯಾಗ ಬೇಕಂದ್ರೆ.
ಪಕ್ಕಾಗಿ ಸೈಕ್ ಸೀನ್ ಆಗಿದೆ.
ಏ ಇದು ನಿಂದ್ರದಲ್ಲ ಸಮ
ಇದು ನಿಲ್ಲಂಗಿಲ್ಲ, ಇದು ಬಿಟ್ಟು ಕೊಳ್ಳೆ ಚಾಲೂ ಅದು.
ಬೆಟ್ಟ ಕೂಡ ಓಡಕ್ ಚಲೋನ.
सरक बे, वो क्या नहीं होता शुरू फिर भी।
ಫುಲ್ 80 ಕಾಟ ಇದೆ.
ಬಿಡು ಬಿಡು, ಹೋಗ್ಲಿ.
ಪಕಡ್ ಬೇ.
ಪರ್ಸನ್ ಪ್ಯಾಂಟ್ ಮಾರಿದ್ದು ಮಾರ್ನೆ.
ಅರೇ ಓನೇ ಮಾರ್ತಲ್ಲ, ಏನೇ ಮಾರ್ತ, ಏನೇ ಮಾರ್ತ.
भी खाया रे नहीं।
ಕಂಡತಾಬೇನ್
अभी ಹೋದೆ.
ನೋಡಲ್ಲ ಇದ್ಯಾಕ ಹಿಡಿವಾ.
ಇಡೀ.
ಇಡೀ ಅದೇನ್ ಮಾಡಂಗಿಲ್ಲ ತಗೋ, ವಿಷಯ ಇರಂಗಿಲ್ಲ, ಏನ್ ಇರಂಗಿಲ್ಲ.
ಹಿಡಿ, ಏನು ಮಾಡುದಿಲ್ಲ, ಹಿಡಿ, ಬಿಂದಾಸ್ ಹಿಡಿ.
ರಬ್ಬರ್ ಹಿಡ್ದಾಗ ಅದು ರಬ್ಬರ್ ಸೇಮ್ ರಬ್ಬರ್ ಆಗತಿತ್ತಿಲ್ಲ ಅದು ವಿಡಿಯೋ.
ಇಲ್ಲಿ ಕಾಣತೈತಿ ನೋಡು ಹೆಣ್ಣ. ಹಾ, ಸೇಮ್ ರಬ್ಬಲ್. ಇಲ್ಲಿ ಹೆಣ್ಣ ಐತಿ, ಗಂಡ ಐತಿ ನೋಡು, ಹೆಣ್ಣ ಐತಿ, ಗಂಡ ಐತಿ
ಇದೊಂದು ಹೇಳಾತನ ಬಿಡ್ಲಿ, ಹೇಳಾತಾರ ಬಿಡು ಬಿಡು.
ಫೈನಲಿ ಅಲ್ಲ, ಸ್ಟಡೀಸ್ ಕರ್ಬೇಕು, छोड़ बे, वो स्टडीज कर एक एक
ಎಲ್ಲಾರು ಬರ್ಬೇಕಿಲ್ಲ.
ಫೈನಲ್ ಆಗಿ ಇದೊಂದು ಎಲ್ಲ ರೆಸ್ಕ್ಯೂ ರಿಲೀಸ್ ಆಗ್ತಾ ಇದೆ.
नको नको ಆಯಾ ಆಯಾ. ಫೈನಲಿ ನಾವ್ ಇಲ್ಲಿ ಕುಂತಿದ್ವಿ. ಕುಂತಾಗ ಏನಾತ, ಒಂದ್ ನಾಗರಾವ್ ಮತ್ತೆ ಇದೊಂದ್ ಹಾವು ಹಿಡ್ಕೊಂಡ್ ಬಂದ್ರ. ಅದ್ ಬಿಟ್ರೆ ನೆಕ್ಸ್ಟ್ ಇದೊಂದ್ ಹಾವ. ನನ್ಗನ್ಸೋ ಮಟ್ಟಿಗೆ ಕೆರೆ ಹಾವ, ಕೆರೆ ಹಾವನೇ ಇದು.
ಕೇರಿ ಅವ.
ಎಲ್ಲಿ ಹಿಡ್ಕೊಂಡ್ ಬಂದ್ರಿ?
ಇಲ್ಲ ಇಲ್ಲ, ಇದು.
ನಾವ್ ಫಸ್ಟ್ ಟೈಮ್ ಲೈಫ್ ಒಳಗ ಫಸ್ಟ್ ಟೈಮ್ ನಾ ಹಿಡ್ದಿದ್ದೀವಿ ಇದು ಇಂಥ ಹಾವು ಅಂತೇಳಿ.
ಇದು ನಾವು.
ಆ ನಾಗರಾವ್ ನೋಡಿದ್ನ ಬಾವು ಆಗಿತ್ತೆ.
ಹಾ,
ಸೇಮ್ ರಬ್ಬರ್ ರಬ್ಬರ್ ಇದ್ದಂಗ ಐತಿ. ರಬ್ಬರ್ ಹಾವ ಹಿಡ್ಕೊಂಡು.
ಏನ್ ಟೆನ್ಷನ್ ತಗೋಬೇಡ.
ಏನ್?
ನೋಡ್ ಕಾಲಾಗ ಹೆಂಗ್ ಹೋಗ್ತೈತಿ ಸರ್ರ.
ಕಾಲ್ ಮ್ಯಾಗಿಂದ ಹೋದ್ರು ಏನ್ ಪ್ರಾಬ್ಲಮ್ ಇಲ್ಲ.
ಫೈನಲಿ ನಾವು ಎರಡು ಹಾವನ್ ಬಿಟ್ವಿ. ಫೈನಲಿ ಎಲ್ಲ ಬಿಟ್ಟ ಎಲ್ಲಾರು ಹೋದ್ರೆ ನಾವು ಹೋಗೋ ಟೈಮ್. ಆದ್ರೆ ನನಗೂ ಸ್ವಲ್ಪ ಫಸ್ಟ್ ಟೈಮ್ ನಾ ಹಿಡ್ದಿದ್ದ ಹಾವು ಹಿಡ್ದಿದ್ದನ ಫಸ್ಟ್ ಟೈಮ್. ಏನು ನಾ ಸಣ್ಣ ಹಾವು ಹಿಡ್ದೆ, ಅದೆಲ್ಲ ಹಿಡಿಯೋ ಕೆಪಾಸಿಟಿ ಇಲ್ಲ ಇಲ್ಲ ಬಿಡ ನಂಗಂತ್ರೂ ಹೆದರಿದೆ ನಾ. ಅದು ದೊಡ್ಡದು ಫಸ್ಟ್ ಟೈಮ್ ನಾನು ನೋಡಿದ್ದೆ. ಏನು ನಾವು ಈ ಕಡೆನ ಬಂದಿದ್ವಿ, ಅವರು ನಮ್ಮವ್ರೆ ಬಂದಿದ್ರು, ಹಾವು ಬಿಡಾಕ ಬಂದಿದ್ರು. ನೋಡಿದ್ಯಪ್ಪ ದೇವ್ರ, ನಂಗಂತೂ ಸೈಕ್ ಸೀನ್ ಅದ. ಟಿವಿ ಅವ್ರಂತ್ರು ಬಿಟ್ರೆ ಚಲೋ ಕೆಲಸ ಮಾಡ್ಯಾರ. ಅಂದ್ರೆ ನೀವು ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರೆ ಅವ್ರು ಬಂದ್ರೆ ಸ್ವಲ್ಪ ಹಿಂಗ ಹಿಂಗ ಆಡ್ಸಿದ್ರ, ಅದಕ್ಕೆ ಆಡ್ಸಿದ್ರ ಮತ್ಲಪ್ ಏನ ಅವ್ರಿಗೂ ಒಂದು ಮನುಷ್ಯರಿಗೆ ಇರೋದನ ಹಾವಿಂದನ ಒಂದು ಫೋಟೋ ತಕೊಳ್ಳೋಣ ಮಾಡೋಣ ಅಂತ ಹಂಗೆ ಫೋಟೋ ತಕೊಂಡ್ರೆ, ಆದ್ರೆ ಬ್ಯಾರೆ ಕಡೆ ಹಿಡ್ಕೊಂಡು ಬಂದು ಸೀದಾ ಕಾಡೊಳಗೆ ಇಲ್ಲೈತೆ ನೋಡ್ರಿ, ಕಾಡೊಳಗೆ ಹಿಂಗೆ ಬಿಟ್ರೆ, ಇಂಥ ಜಂಗಲ್ ಒಳಗೆ ಹಿಂದೆ ಬಿಟ್ರೆ ಆರಾಮ್ ಚಲೋ ಮಾಡಿದ್ರು ಅವ್ರು. ಏನು ಅವ್ರಂದ್ರು ಕೆಟ್ಟ ಕೆಲಸ ಏನು ಮಾಡಿಲ್ಲ, ಚಲೋ ಮಾಡಿದ್ರು. ಅಲ್ಲಿ ಒಂದೆರಡು ಹಾವು ಆ ಕಡೆಯಿಂದ ಬ್ಯಾರೆದವ್ರು ಹೊಡೆದು ಹಾಕಿಬಿಡ್ತಿದ್ರು, ಅದಕ್ಕೆ ಅವ್ರು ಹಿಡ್ಕೊಂಬಂದು ಇಲ್ಲಿ ಬಿಟ್ರೆ ಚಲೋನ ಆತ. ಡನ್. ಇನ್ನೊಂದು ಏನಂದ್ರೆ ಕಮೆಂಟ್ ಮಾಡಿರಿ, ಏನು ಬೇಕಾದ ಕಮೆಂಟ್, ನೆಗೆಟಿವ್ ಮಾಡಿರಿ, ಪಾಸಿಟಿವ್ ಮಾಡಿರಿ, ಆದ್ರೆ ಕಮೆಂಟ್ ಮಾಡಿರಿ, ಲೈಕು ಮಾಡಿರಿ. ಫೈನಲಿ ನಾ ಇಲ್ಲಿಂದ ಹೊಂಟೀನಿ, ನಿಮ್ಮ ಸಪೋರ್ಟ್ ಇರ್ಬೇಕಂತ ಕೇಳ್ಕೊತೀನಿ. Love you all, take care and bye.